ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ. ಸೋಮವಾರದ ಚಿನ್ನ ಬೆಳ್ಳಿ ದರದ ಸುದ್ದಿಗೆ ನಿಮಗೆಲ್ಲ ಸ್ವಾಗತ. ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಚಿನ್ನ ಬೆಳ್ಳಿ ಪೆಟ್ರೋಲ್ ಡೀಸೆಲ್ ದರ ಹಾಗೆಯೇ ಅಮೇರಿಕನ್ ಡಾಲರ್ ಎದುರು ರೂಪಾಯಿ ಮೌಲ್ಯ ಎಷ್ಟು ಅಂತ ತಿಳ್ಕೊಬೇಕಾ? ಹಾಗಿದ್ರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗ್ತಿದೆ ಎಂದಾದಲ್ಲಿ ಒಂದು ಲೈಕ್ ಕೊಡಲು ಮರೆಯದಿರಿ. ಟೋಟಲಿ ಇಂದಿನ ಮಾರುಕಟ್ಟೆ ಸುದ್ದಿಗೆ ನಿಮಗೆಲ್ಲ ಸ್ವಾಗತ. ಮಾನವ ನಾಗರಿಕತೆಯಲ್ಲಿ ಚಿನ್ನವು ಕೇವಲ ಒಂದು ಆಭರಣವಲ್ಲ, ಅದು ಕಷ್ಟಕಾಲದ ಆಸ್ತಿ, ಸಾಂಪ್ರದಾಯಿಕ ಮೌಲ್ಯದ ಸಂಕೇತ. ನಮ್ಮ ದಿನನಿತ್ಯದ ಜೀವನದಲ್ಲಿ ಅಲ್ಪ ಸ್ವಲ್ಪ ಉಳಿತಾಯ ಮಾಡಿದರೂ ಸಹ ಚಿನ್ನದ ರೂಪದಲ್ಲಿದ್ದರೆ ಅದು ಭವಿಷ್ಯಕ್ಕೆ ದೊಡ್ಡ ಬಲ ನೀಡುತ್ತೆ. ಸೊ ಹಾಗಾಗಿ ಇಂದಿನ ಮಾರುಕಟ್ಟೆಯಲ್ಲಿ ಹೂಡಿಕೆದಾರರ ಕಣ್ಣು ಯಾವ ದರದ ಮೇಲಿದೆ ತಿಳಿಯೋಣ ಬನ್ನಿ. ಅಂದ ಹಾಗೆ ಈ ಮಾಹಿತಿಯು GST, wastage, ಇತರೆ ಚಾರ್ಜ್ ಹೊರತುಪಡಿಸಿದ ಮಾಹಿತಿಯಾಗಿರುತ್ತೆ. ಕರ್ನಾಟಕದ ಮಾರುಕಟ್ಟೆಯಲ್ಲಿ ಇಂದಿನ ಚಿನ್ನದ ದರ ನಿನ್ನೆಗಿಂತ ಇಂದು ಸ್ವಲ್ಪ ಕೊಂಚ ಕೊಂಚ ಮಾತ್ರ ಒಂದು ಏರಿಕೆಯಾಗಿರುವಂಥದ್ದು. 24 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ 13,042 ರೂಪಾಯಿ, ಏರಿಕೆಯಾಗಿರೋದು ನಿನ್ನೆಗಿಂತ 27 ರೂಪಾಯಿ ಮಾತ್ರ. 22 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂ 11,955 ರೂಪಾಯಿ, ನಿನ್ನೆಗೆ ಹೋಲಿಸಿದರೆ ಇವತ್ತು 25 ರೂಪಾಯಿ ಮಾತ್ರ ಏರಿಕೆಯಾಗಿರೋದು. 18 ಕ್ಯಾರೆಟ್ ಚಿನ್ನದ ದರ 1 ಗ್ರಾಂ 9,782 ರೂಪಾಯಿ, ನಿನ್ನೆಗೆ ಹೋಲಿಸಿದರೆ 21 ರೂಪಾಯಿ ಏರಿಕೆಯಾಗಿರುವಂಥದ್ದು. ಇನ್ನು ಬೆಳ್ಳಿಯ ಮಾರುಕಟ್ಟೆ ನೋಡಿದರೆ ನಿನ್ನೆ ದರಕ್ಕೆ ಹೋಲಿಸಿದರೆ ಇಂದು ಕೊಂಚ ಇಳಿಕೆಯಾಗಿರೋದನ್ನು ನೋಡ್ಬೋದು. 1 ರೂಪಾಯಿ ಇಳಿಕೆಯಾಗಿದೆ 1 ಗ್ರಾಮ್ಗೆ. ಸೊ ಹಾಗಾಗಿ ಬೆಳ್ಳಿ ದರ 1 kgಗೆ ಇವತ್ತಿನ ದರ 1,89,000 ರೂಪಾಯಿ, 1 ಗ್ರಾಮ್ 189 ರೂಪಾಯಿ. ಸೊ 1 kgಗೆ 1,000 ರೂಪಾಯಿ ಇಳಿಕೆಯಾಗಿರುವಂಥದ್ದು. ಇನ್ನು ಚಿನ್ನದ ದರ ಇಂದು ಏರಿಕೆಯಾಗಿದೆ, ಬೆಳ್ಳಿ ದರದಲ್ಲಿ ಸ್ವಲ್ಪ ಇಳಿದಿದೆ. ಸೊ ಪೆಟ್ರೋಲ್ ದರ ಇನ್ನು ದಿನನಿತ್ಯ ನೀವು ಓಡಾಡಲಿಕ್ಕೆ ಬಳಸುವಂತಹ ಪೆಟ್ರೋಲ್ 1 ಲೀಟರ್ನ ದರ 103 ರೂಪಾಯಿ 54 ಪೈಸೆ, ಹಾಗೆಯೇ ಡೀಸೆಲ್ ದರ 90 ರೂಪಾಯಿ 3 ಪೈಸೆ. ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಅಮೆರಿಕನ್ ಡಾಲರ್ ಎದುರು ರೂಪಾಯಿ ಮೌಲ್ಯ ಎಷ್ಟು ವಹಿವಾಟು ನಡೆಸ್ತಿದೆ ಅಂತಂದರೆ $1 ಎದುರು ನಮ್ಮ ಭಾರತದ ರೂಪಾಯಿ ಮೌಲ್ಯ 90 ರೂಪಾಯಿ 8 ಪೈಸೆ ಆಗಿದೆ. ಸೊ ಇದು ಇಂದಿನ ಮಾರುಕಟ್ಟೆಯ ಸಮಗ್ರ ಚಿತ್ರಣವಾಗಿತ್ತು. ಬೆಳ್ಳಿ, ಚಿನ್ನ ದರ, ಹಾಗೆಯೇ ಪೆಟ್ರೋಲ್ ಡೀಸೆಲ್ ದರ, ಹಾಗೆಯೇ ಅಮೆರಿಕನ್ ಡಾಲರ್, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವಾಗಲೂ ಸಹ ಕ್ಷಣ ಕ್ಷಣದಲ್ಲೂ ಸಹ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಮಾರುಕಟ್ಟೆಯ ಮುಂದಿನ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಾಳೆ ಸಿಗೋಣ. ಬಾಯ್ ಬಾಯ್, ಧನ್ಯವಾದಗಳು.